ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ. ಹನುಮಂತನಿಗೆ ಅಂದು ಮಾನಸಿಕ ಬಲವಿತ್ತ ನೀನೆ ಶಕ್ತನು ಎಂದ ಜಾಂಬವಂತ. ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ. ಮನಸಾರೆ ನಗಬೇಕು ಸಣ್ಣ ವಿಷಯಗಳಲ್ಲಿ ಮನದ ಆತಂಕಗಳ ಕಟ್ಟು ಬಿಚ್ಚಿ. ಮನಸಾರೆ ನಗಬೇಕು ಸಣ್ಣ ವಿಷಯಗಳಲ್ಲಿ ಮನದ ಆತಂಕಗಳ ಕಟ್ಟು ಬಿಚ್ಚಿ. ಮನಪಟಲದ ಮೇಲೆ ತಾನಾಗಿ ಮೂಡುವುದು ದೈನ್ಯತೆಯ ಹೊರದೂಡಿ ಆತ್ಮಶಕ್ತಿ. ಮನಪಟಲದ ಮೇಲೆ ತಾನಾಗಿ ಮೂಡುವುದು ದೈನ್ಯತೆಯ ಹೊರದೂಡಿ ಆತ್ಮಶಕ್ತಿ. ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ. ಸಂತೋಷದ ಹೊನಲು ಚೈತನ್ಯ ನೀಡುವುದು ಚೈತ್ರ ಮಾಸದಿ ಮಾವು ಚಿಗುರುವಂತೆ. ಸಂತೋಷದ ಹೊನಲು ಚೈತನ್ಯ ನೀಡುವುದು ಚೈತ್ರ ಮಾಸದಿ ಮಾವು ಚಿಗುರುವಂತೆ. ಚಿತ್ತದಲ್ಲಿ ನೆಲೆಯಾದ ಭೀತಿ ಭೂತವು ದೂರ ಅಂತರಾಳದ ಕನಸಿನತ್ತ ಯಾತ್ರೆ. ಚಿತ್ತದಲ್ಲಿ ನೆಲೆಯಾದ ಭೀತಿ ಭೂತವು ದೂರ ಅಂತರಾಳದ ಕನಸಿನತ್ತ ಯಾತ್ರೆ. ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ. ಚಿಪ್ಪು ಒಡೆದರೆ ತಾನೇ ತಂಪಾದ ಎಳನೀರು ತಪ್ಪಾದ ಚಿಂತನೆಯ ತೊರೆವ ತಂತ್ರ. ಚಿಪ್ಪು ಒಡೆದರೆ ತಾನೇ ತಂಪಾದ ಎಳನೀರು ತಪ್ಪಾದ ಚಿಂತನೆಯ ತೊರೆವ ತಂತ್ರ. ಸುಪ್ತವಾಗಿದೆ ಶಕ್ತಿ ಅರ್ಪಣೆಯ ದೃಢ ಭಾವ ಸಫಲತೆಯ ಒದಗಿಸುವ ಏಕಮಂತ್ರ. ಸುಪ್ತವಾಗಿದೆ ಶಕ್ತಿ ಅರ್ಪಣೆಯ ದೃಢ ಭಾವ ಸಫಲತೆಯ ಒದಗಿಸುವ ಏಕಮಂತ್ರ. ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ. ಹನುಮಂತನಿಗೆ ಅಂದು ಮಾನಸಿಕ ಬಲವಿತ್ತ ನೀನೇ ಶಕ್ತನು ಎಂದ ಜಾಂಬವಂತ. ಗಾಣದೆತ್ತಿನ ರೀತಿ ದಣಿಸುವ ಚಿಂತನೆಯು ಅನುದಿನದ ಅನುಭವದ ಮೂರ್ತಿ ರೂಪ.